VM ಸುದ್ದಿವಾಹಿನಿಗೆ ಸ್ವಾಗತ. KGF ನಗರದ ಪ್ರಮುಖ ಸುದ್ದಿಗಳು. KGF GVET ಮೈದಾನದಲ್ಲಿ ಸಮ್ಮರ್ ಕಪ್ 2024 ಕ್ರಿಕೆಟ್ ಪಂದ್ಯಾವಳಿಗಳು ನಡೆದವು. ಭಾನುವಾರ ನಡೆದ ಈ ಪಂದ್ಯದ ಎ ಗುಂಪಿನಲ್ಲಿ ಮುಳಬಾಗಲ್ ಅಡ್ವೊಕೇಟ್ಸ್ ಮತ್ತು KGF advocates ನಡುವೆ ಮತ್ತು ಬಿ ಗುಂಪಿನಲ್ಲಿ ಅಬಕಾರಿ ಮತ್ತು BGML CEO 11 ತಂಡ ಹಾಗೂ ಮಾಲೂರು ಅಡ್ವೊಕೇಟ್ಸ್ ತಂಡಗಳು ಮತ್ತು ಕೋಲಾರ ಅಡ್ವೊಕೇಟ್ಸ್ ತಂಡಗಳ ನಡುವೆ 10 ಓವರ್ಗಳ ಕ್ರಿಕೆಟ್ ಪಂದ್ಯಗಳು ನಡೆಯಿತು. ಫೈನಲ್ನಲ್ಲಿ ಕೋಲಾರ ಅಡ್ವೊಕೇಟ್ಸ್ ಮತ್ತು KGF judiciary ತಂಡಗಳ ನಡುವೆ ನಡೆಯಿತು. ರೋಚಕ ಪಂದ್ಯದಲ್ಲಿ ಕೋಲಾರ ಅಡ್ವೊಕೇಟ್ಸ್ ತಂಡ ಗೆದ್ದರು. ಪಂದ್ಯಗಳನ್ನು ಆಯೋಜಿಸಿದ್ದವರು ಅಡ್ವೊಕೇಟ್ BC Paramesh ಮತ್ತು ಅಡ್ವೊಕೇಟ್ K Dinesh Kumar. ಪಂದ್ಯಗಳ ಉದ್ಘಾಟನೆಯನ್ನು ಶ್ರೀ NK Sudhindra Rao, Retired Justice of High Court ಹಾಗೂ ಮುಖ್ಯ ಅತಿಥಿಗಳಾಗಿ ಶ್ರೀ ಗಣಪತಿ Gurusiddha Badami, Third Additional District and Sessions Judge, KGF, Shri R Manjunath, Principal Civil Judge and JMFC KGF
6 ರನ್ ಅಂತ ತೋರಿಸ್ತಾ ಇದ್ದಾರೆ ಅಂಪೈರ್ ಅವರು. judiciary ಡಿಪಾರ್ಟ್ಮೆಂಟ್ನಿಂದ ಬಂದಿರಂತ ನಮ್ಮ judicial officers ಮತ್ತು ತಂಡದ ಮಂಜು sir ಅವರು ಇದ್ದಾರೆ. ಮತ್ತು ನಮ್ಮ ಮುಖ್ಯ ಅತಿಥಿಗಳಾಗಿದ್ದಂತಹ ಗೌರವಾನ್ವಿತ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶಿ N K Sudhindra ಅವರು ಹಾಜರಿದ್ದಾರೆ.
ಹಾಗೂ ಶ್ರೀ M Manju, Second Additional Civil Judge and JMFC KGF ಹಾಗೂ ಮುಖ್ಯ ಅತಿಥಿಗಳಾಗಿ ಶ್ರೀ SN Rajagopala Gowda, President, KGF Advocates Association ಅವರು ಭಾಗವಹಿಸಿದ್ದರು.
ಅವರಿಗೆ ಕ್ರೀಡಾ ಪಟುಗಳ ಪರಿಚಯ ಮಾಡ್ಕೊಳ್ತಾ ಇದ್ದಾರೆ. ಸೊ ಅವರ ಸಮ್ಮುಖದಲ್ಲಿ ಈ ಟಾಸ್ ಅನ್ನು ಹಾಕಿ ಫೈನಲ್ಗೆ ಈ ಫೈನಲ್ match ಅನ್ನು ಆಡಬೇಕಾಗಿ ಎಲ್ಲ ಕ್ರೀಡಾಪಟುಗಳಲ್ಲಿ ಸೇರ್ಕೋಬೇಕು. ನಮಗೆ ತುಂಬಾ ಸಂತೋಷ ಆಗ್ತಾ ಇದ್ದಾರೆ. ಇವತ್ತು ನಮ್ಮ ಗೌರವಾನ್ವಿತ ನಿವೃತ್ತ ನ್ಯಾಯಾಧೀಶರಾದ ಶ್ರೀ NK Sudhir Rao ನಮ್ಮ ಸಂಗಡ ಇದ್ದಾರೆ. ಅವರ ಒಂದು ಸಮ್ಮುಖದಲ್ಲಿ ಈ ಒಂದು ಫೈನಲ್ ಮ್ಯಾಚ್ ನಡೀತಾ ಇದೆ. ಇಲ್ಲೇ ಇದ್ದು ನಮ್ಮ KGF ವಕೀಲರ ಸಂಘದಲ್ಲಿ ಅವರು ಅಡ್ವೊಕೇಟ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ನಮಗೆಲ್ಲ ಚಿರಪರಿಚಿತರು, ನಮ್ಮ ಗುರುಗಳು ಸಹ ಅವರು. ಅವರ ಒಂದು ಮಾರ್ಗದರ್ಶನ ನಮ್ಮ ಮೇಲೆ ಇರಬೇಕು ಅಂತ ಇಲ್ಲಿ ಬಂದು ಕೇಳ್ಕೊಂಡಾಗ ನಮ್ಮ BC Parameshwar ಅವರು ಅವರ ಆಹ್ವಾನಕ್ಕೆ ಇದನ್ನ ಯಾರು ಗೆಲ್ತಾರೆ ನೋಡೋಣ. ಜುಡಿಷಿಯಲ್ ಡಿಪಾರ್ಟ್ಮೆಂಟ್ ಅಥವಾ ನಮ್ಮ ಕೋಲಾರ ಸಂಘದ ವಕೀಲರ ಸಂಘದ ತಂಡನ ಅಂತ ನೋಡೋಣ. ಈ ಟಾಸ್ ಯಾರು ಗೆದ್ದಿದ್ದಾರೆ?
Head is the call, toss won by judiciary.
Toss ಯಾರು ಗೆದ್ದಿದ್ದಾರೆ? ಕೋಲಾರ ವಕೀಲರ ಸಂಘದ ಟಾಸ್ ಗೆದ್ದಿದ್ದಾರೆ. ಟಾಸ್ ಗೆದ್ದು ಇನ್ನು ಡಿಸಿಷನ್ ಏನಿಲ್ಲ, ಅವರು ಬ್ಯಾಟಿಂಗ್ ತಗೊಳ್ತಾ ಇದ್ದಾರೆ. ಈ ಫೈನಲ್ ಪಂದ್ಯದ ಟಾಸ್ ಅನ್ನು ಕೋಲಾರ ತಂಡ, ಕೋಲಾರ ವಕೀಲರ ಸಂಘದ ತಂಡ ಟಾಸ್ ಅನ್ನು ಗೆದ್ದಿದ್ದು, ಜುಡಿಷಿಯರಿ ತಂಡದವರು ಫೀಲ್ಡಿಂಗ್ಗೆ ಸನ್ನದ್ಧರಾಗಬೇಕಂತ ಅವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ಓಪನ್ ಬ್ಯಾಟ್ಸ್ಮನ್ ಆಗಿ ಯಾರು ಬರ್ತಾರೆ ಅವ್ರ ಹೆಸರು ಕೊಡಬೇಕಾಗತ್ತೆ. ದಯವಿಟ್ಟು ಬೇಗ ಅವ್ರ ಹೆಸರು ತಿಳಿಸಿ. ಟೈಮ್ ಬಹಳ ಶಾರ್ಟ್ ಇದೆ. ಐದೈದು ಓವರ್ ಬೇಗ ಮುಗಿಸೋಣ.
ಒಬ್ರಿಗೆ ಎರಡು ಓವರಾ?
ಒಳ್ಳೇದೇ ಒಳ್ಳೇದು ಅದು. ನಮ್ಮ ಕಡೆ ಬೌಲರ್ಸ್ ಒಳ್ಳೇದು. ಎರಡಿದ್ರೆ ಸುಮ್ಮನೆ ಯಾರು.
ಎಲ್ಲರೂ ಬೇಗ ಮೈದಾನಕ್ಕೆ ಬರಬೇಕು. ಎಲ್ಲಾ ಫೀಲ್ಡರ್ಸ್ ಮೈದಾನಕ್ಕೆ ಬರಬೇಕು. ಸತೀಶ್ ರವರು.
ಬಸ್ರವರ ಮೊದಲನೇ ಓವರ್ ಇನ್ನು ಚಾಲ್ತಿ ಇದ್ದು ಅವರಿಗೆ ಬಾಲನ್ನು ಎಸೆತಿದ್ದಾರೆ. ಸತೀಶ್ ಅವರಿಗೆ ಬಾಲನ್ನು ಎಸೆದಿದ್ದಾರೆ. ಒಳ್ಳೆಯ ಪ್ರಯತ್ನ, ನೋಡ್ಬೇಕು ಏನಾಗುತ್ತೆ ಅಂತ. ಇಲ್ಲಿ ರನ್ಔಟ್ಗೆ ಪ್ರಯತ್ನ ಪಡ್ತಾ ಇದ್ದಾರೆ. 2 ರನ್ ಪಡ್ಕೊಂಡ್ರು. ಒಳ್ಳೆಯ ಒಳ್ಳೆಯ run.
Teams, the tense moments were diffused. Congratulations to the officiating officials. It is thanks from the commentary box, commentary headed by Jayaprakash, Senior Advocate. And myself, Dr.
Next team
Krishna Kumar. Thanks to the organizers for having
final ಪಂದ್ಯವನ್ನು ಗೆದ್ದುಕೊಂಡಿದೆ. ಜುಡಿಷಿಯಲ್ ಡಿಪಾರ್ಟ್ಮೆಂಟ್ ಅವರು ಬಹಳ ಉತ್ಸುಕದಾಯಕರಾಗಿ ಈ ಪಂದ್ಯದಲ್ಲಿ ಪಾಲ್ಗೊಂಡು ಅವರು ಸಹ ಒಳ್ಳೆ ಫೈಟ್ ಕೊಟ್ಟಿದ್ದಾರೆ. ಎರಡೂ ತಂಡಗಳಿಗೆ ನಾವು ಅಭಿನಂದನೆ ಸಲ್ಲಿಸಬೇಕು. ಜುಡಿಷಿಯಲ್ ಡಿಪಾರ್ಟ್ಮೆಂಟ್ ಒಳ್ಳೆ ಪ್ರದರ್ಶನ ನೀಡಿದ್ರು. ಲಾಸ್ಟ್ ಸೆಮಿಫೈನಲ್ 134 ಗಳಿಸಿದ್ರು. ಆದರೆ ಈ ಫೈನಲ್ ಪಂದ್ಯದಲ್ಲಿ ದುರದೃಷ್ಟವಶಾತ್ ಅವರು ಗೆಲ್ಲಲಾಗಲಿಲ್ಲ. ಕೋಲಾರ ವಕೀಲ ಸಂಘ ತಂಡ ಗೆದ್ದುಕೊಂಡಿದೆ.
Memento for his lifetime remembrance, and it's a proud privilege to offer this memento on behalf. Thank you. Highest score in this tournament. He deserves the award. Best bowlers award. Give a big hands, please. Division cricket team from KSCA Bangalore. And I request Shiva Shankar. I request KV Paramesh to come forward, the ground coordinator.
Now I request Palani to accept a ground. Now I request Praveen Kumar Gowda as a. I request the two official commentators for your valuable service from morning to evening, sir. Puli to accept a memento on behalf of Ranjit Bangarpet, a technical coordinator. On behalf of Ranjit, he will accept a memento from the dignitaries. ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಬಂಗಾರಪೇಟೆ ಅಡ್ವೊಕೇಟ್ಸ್ ರಂಜಿತ್ ಅವರ ಪರವಾಗಿ ಬನ್ನಿ. ಇನ್ನೊಂದ್ಸರಿ KGF advocates association Sagar ಗೌಡರವರು ಸಹ ಬಂದು. ಈಗ ಮೊದಲನೇದಾಗಿ ನಾವೆಲ್ಲರೂ ಸೇರಿ ನಿಮಗೆ ಕೊಡ್ತಾ ಇದ್ದೀವಿ. ನಾಯಕರು
ಜಸ್ಟ್ ಮಿಸ್, ಜಸ್ಟ್ ಮಿಸ್ ಆಯ್ತು. ಕೈ ನಾವು ಇಟ್ಟಿದ್ದೀವಿ ಮೊದಲೇ, ಮಿಸ್ ಆಯ್ತು. ಜಸ್ಟ್ ಕೈ ನಾವು ಮೊದಲೇ ಇಟ್ಟಿದ್ದೀವಿ ಮೊದಲೇ. ಬಿಟ್ಬಿಟ್ಟಿದ್ರೆ ಮಿಸ್ ಆಯ್ತು ಅಷ್ಟೇ, ಬಿಟ್ಬಿಟ್ಟಿದ್ರೆ ನಾವು ಮೊದಲೇ ಕೈ ಇಟ್ಟಿದ್ದೀವಿ.
Sir, photo trophy ಒಂಚೂರು ಕೆಳಗೆ ಸರ್. Ready ready.
ಏ ಅಣ್ಣ, ಏಯ್ ಸತೀಶ್ ಅಣ್ಣ ಸ್ಮೈಲ್ ಕೊಡ್ತಾನೆ.
ಇವತ್ತು ಯಾವತ್ತೂ ಒಂದು ಕನ್ಸ್ಟ್ರಕ್ಟಿವ್ ಆದ ಒಂದು ಆ್ಯಕ್ಟಿವಿಟೀಸ್ ಮಾಡೋದ್ರಲ್ಲಿ ಮೊದಲಿಂದನೂ ಫೇಮಸ್ಸು. ಅದು ಅಲ್ಲದೆ ಯಾವುದೇ ಒಂದು ಸ್ವಾರ್ಥದ ಬಗ್ಗೆ ಯೋಚನೆ ಮಾಡದೆ ಕ್ರೀಡೆ ಮತ್ತು ಕಲೆ ಉತ್ತಮ ಮಾಡ್ತಿದ್ದಾರೆ. ಇದೇ ರೀತಿ ಇನ್ನೂ ಬೆಳೆಸ್ಕೊಂಡು ಹೋಗಿದ್ದೇನೆ ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನಮಗಿದೆ. ಯಾಕೆಂತೇಳಿದ್ರೆ ಈ ಪರಮೇಶ್ ಅವರು ಒಳ್ಳೆಯ ಡಿಟರ್ಮಿನ್ಡ್ ವ್ಯಕ್ತಿ. ಏನು ಚಿಕ್ಕಂದಿಂದನೂ ಅಷ್ಟೇ ಕಷ್ಟ ಬಿದ್ದು ಕೆಲಸ ಮಾಡಿದ್ರು ಒಂದು ಶಿಸ್ತಿಗೆ ಹೆಸರಾದ ಮನುಷ್ಯ. ಆದ್ದರಿಂದ ಮುಂದೆ ಯಾವುದೇ ದೊಡ್ಡ ಕೆಲಸ ತೊಗೊಂಡ್ರು ಕೂಡ ಇದೇ ರೀತಿ ಯಶಸ್ವಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಗೆ ಆಸೆ ಇದೆ, ಆಸೆ ನೆರವೇರ್ತದೆ.
ಸರ್, ಇನ್ನೊಂದು ಲಾಸ್ಟ್ ಸರ್, ಇಷ್ಟೊತ್ತು ಇದ್ರಲ್ಲ ಸರ್, ಅವ್ರಿಗೆ ಏನು ಹೇಳ್ತೀರಾ ಸರ್? ಗೆದ್ದಿರೋರ್ಗೆ ಏನು ಹೇಳ್ತೀರಾ, ಸೋತಿರೋರ್ಗೆ?
ಸೊ ಇಲ್ಲಿ ಗೆಲುವು ಸೋಲು ಅನ್ನೋ ಪ್ರಶ್ನೆ ಇಲ್ಲ. ಇವಾಗ ಇವ್ರು ಗೆಲ್ತಾರೆ ಅವ್ರು ಗೆಲ್ತಾರೆ ಅಲ್ಲ, ಕ್ರಿಕೆಟ್ ಗೆದ್ದಿದೆ ಅಲ್ಲ, ಇಲ್ಲಿ ಕ್ರಿಕೆಟ್ ಗೆದ್ದಿದೆ. ಇವತ್ತು ಅವತ್ತಿನ ದಿವಸ man who plays well on that date he wins, but the cricket wins every day ಅಲ್ಲ.
ಹೌದು.
ಅದರಿಂದ ಒಂದು ಆ ಒಂದು ಟೈಮಲ್ಲಿ ನಮಗೆ ಚಪ್ಪಾಳೆ ಹೊಡಿಬೇಕಾದ್ರೆ ಹಾಕ್ಕೊಳ್ಳಿ ಅಥವಾ ಅವ್ರಿಗೆ ಎಂಕರೇಜ್ ಮಾಡ್ಬೇಕಾದ್ರೆ ಹಾಕ್ಕೊಳ್ಳಿ, ಆ ಟೈಮಲ್ಲಿ ನಾವೇ ನಮ್ಮನ್ನೇ ನಾವು ಮರಿತೀವಿ, ನಮ್ಮದು ಏನೇನು ಪ್ರಾಬ್ಲಮ್ ಇದೆ ಅನ್ನೋದು ಕೂಡ ಮರಿತೀವಿ. ಆ ಕ್ರೆಡಿಟು ಆ ಗೇಮ್ಗೆ ಹೋಗಬೇಕು, ಆ ಗೇಮನ್ನು ರೆಪ್ರೆಸೆಂಟ್ ಮಾಡೋ ಆರ್ಗನೈಸರ್ಸ್ಗೆ ಹೋಗಬೇಕು, ಪ್ಲೇಯರ್ಸ್ಗೆ ಹೋಗಬೇಕು.
Thank you sir.
Thank you sir. Last one.
Okay sir.